Hi friends, welcome to my channel. ಇದು Rashmi's vlogs. ಇವತ್ತಿನ ದಿನ ನಾನು ಯಾವುದೇ ರೀತಿಯಲ್ಲೂ ಟಿಪ್ಸ್ನ ಇಟ್ಕೊಂಡು ಬಂದಿಲ್ಲ. ಇವತ್ತು ಈಗ ನಾನು ಬೆಳಗ್ಗೆ ಎದ್ದಾಗಲಿಂದನೂ ಮೊಬೈಲ್ ನೋಡ್ತಾ ಇದ್ದೀನಿ. ತುಂಬ ಜನ ಯೂಟ್ಯೂಬರ್ಸ್ ಎಲ್ಲ ಸ್ವಾತಿ ಗೌಡ ಅಂತ ಇದ್ದಾರೆ ಯೂಟ್ಯೂಬರ್ಸ್ ಅವರು, ಅವರಮ್ಮ ತೀರೋಗಿದ್ದಾರೆ ಪಾಪ. ಅದ್ರ ಬಗ್ಗೆ ಎಲ್ಲರೂ ತುಂಬ ಜನ ಶೇರ್ ಮಾಡ್ಕೊತಾ ಇದ್ದಾರೆ. ನನಗದು ನೋಡಿದ ಕೂಡಲೇ ಶಾಕ್ ಆಯಿತು. ಯಾಕಂದರೆ ನಾನು ಡೈಲಿ ವಾಚ್ ಮಾಡ್ತೀನಿ ಅವ್ರ ವೀಡಿಯೋನ, ತುಂಬ ಫಾಲೋ ಮಾಡ್ತೀನಿ. ಒಂದು ತ್ರೀ ಇಯರ್ಸಿಂದನೂ ಸ್ವಾತಿ ಗೌಡ ಅವ್ರು ಯಾವುದಾದ್ರು ವೀಡಿಯೋ ಬಿಡ್ತಾರೆ, ಎಲ್ಲದೂ ನಾನು ಫಾಲೋ ಮಾಡ್ತೀನಿ. ನಾನು ಅವ್ರ ಯೂಟ್ಯೂಬರ್ ಕೂಡ. ನಾನು ಅವರಿಗೆ ಸಬ್ಸ್ಕ್ರೈಬ್ ಮಾಡಿ ನಾನು ಅವ್ರು ಯಾವಾಗ್ಲೂ ಅವ್ರ ವೀಡಿಯೋನ ವಾಚ್ ಮಾಡ್ತಾನೆ ಇರ್ತೀನಿ. ಅಂದರೆ ಅಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾರೆ. ಆ ವಿಡಿಯೋನ ನೋಡ್ತಾ ಇದ್ದರೆ ಮತ್ತೆ ಮತ್ತೆ ನೋಡ್ತಾ ಇರಬೇಕು ಅನಿಸುತ್ತೆ. ತುಂಬ ಖುಷಿಯಾಗುತ್ತೆ ಅವ್ರ ಫ್ಯಾಮಿಲಿ ಜೊತೆ ಎಲ್ಲ ಇರೋದು ನೋಡಿ. ನನಗೂ ಅಷ್ಟೇ ಫ್ಯಾಮಿಲಿ ಸೆಂಟಿಮೆಂಟ್ಸ್ ತುಂಬಾ ಇದೆ. ಅದಕ್ಕಾಗಿ ಅವ್ರದ್ದು ಆ ವಿಡಿಯೋ ಎಲ್ಲ ನೋಡಿದಾಗಲೆಲ್ಲ ನನಗೆ ನಮ್ಮನೆಯವ್ರ ಜೊತೆಯಲ್ಲಿ ಇದ್ದಿದ್ದೊಂಥರ ನೆನಪಾಗ್ತಾಯಿತ್ತು. ಅದಕ್ಕೋಸ್ಕರ ಆ ವಿಡಿಯೋನ ತುಂಬ ವಾಚ್ ಮಾಡ್ತಾಯಿದ್ದೆ. ನಿಜ ನಾನು ಅವ್ರದ್ದು ಸ್ವಾತಿ ಗೌಡ ಅನ್ನೋರ್ದು ಮೊನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು ಒಂದು 5-6 ಡೇಸ್ ಬ್ಯಾಕಲ್ಲಿ. ಅವಾಗ ನಾನು ಅದು ನೋಡೋನು ನನ್ನ ಗಂಡನಿಗೂ ಸಮೇತ ತೋರಿಸ್ತಾ ಇದ್ದೆ, ನೋಡಿ ಇಲ್ಲಿ ಹೇಗೆ ಅವರಿಬ್ಬರು ಲಿಟಿಲ್ ಕಿಸ್ ಕೊಟ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡಿ ನಾವು ನಗಾಡ್ಕೋತಾ ಇದ್ವಿ. ಅಂದರೆ ಖುಷಿ ಆಗ್ತಿತ್ತು ಅವರ ಗಂಡ ಹೆಂಡ್ತಿ ಹೇಗಿದ್ದಾರೆ ಅನ್ನೋದು ನೋಡಿಬಿಟ್ಟು ನನಗೆ ಖುಷಿ ಆಗ್ತಿತ್ತು. ಅದಕ್ಕೋಸ್ಕರ ನಾನು ನನ್ನ ಗಂಡನಿಗೆ ತೋರಿಸ್ತಾ ಇದ್ದೆ. ನೋಡಿ, ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ. ಹಾಂ, ಬಾಯಲ್ಲಿ ಹುಣ್ಣಾಗ್ಬಿಟ್ಟಿದೆ, ಮಾತಾಡೋಕ್ಕೂ ಆಗ್ತಿಲ್ಲ. ಆವಾಗ ನಾನು ನನ್ನ ಗಂಡನಿಗೆ ತೋರಿಸ್ಬಿಟ್ಟು, ನೋಡಿ ಅವ್ರ ಗಂಡ ಹೆಂಡ್ತಿ ಎಷ್ಟು ಚೆನ್ನಾಗಿದ್ದಾರೆ, ಅವ್ರ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೂ ನಾನು ಯಾವಾಗ್ಲೂ ಶೇರ್ ಮಾಡ್ಕೊತಾ ಇರ್ತಿದ್ದೆ ನನ್ನ ಗಂಡನ ಹತ್ರ. ಏನು ಮಾತಾಡೋದಂತಲೇ ನನಗೆ ಅರ್ಥ ಆಗ್ತಿಲ್ಲ. ಸ್ವಾತಿ ಗೌಡವ್ರದ್ದು ನಾನು ವೀಡಿಯೋಸ್ ನೋಡ್ತಾ ಇರ್ತಿದ್ದೆ ಒಂದು 3 ತಿಂಗಳ ಹಿಂದೆನೇ. ಅವ್ರ ಅಮ್ಮನಿಗೆ ಈ ರೀತಿ ಹೆಲ್ತ್ ಇಶ್ಯೂ ಆಗಿದೆ, ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ಹೇಳಿದರು. ನನಗೆ ಅದನ್ನು ಕೇಳೇ ತುಂಬ ಬೇಜಾರಾಯಿತು. ಅವರಮ್ಮ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಹಾಕ್ತಿದ್ದಿದ್ದಲ್ಲ, ನಾನು ತುಂಬ ವಾಚ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿರೋದು, ಯಾವಾಗಲೂ ಲವಲವಿಕೆಯಿಂದ ಇರೋದು ಅವರಮ್ಮ. ತುಂಬ ಖುಷಿ ಆಗ್ತಿತ್ತು ಅದನ್ನು ವಿಡಿಯೋನೆಲ್ಲ ನಾವು ನೋಡ್ತಾ ಇದ್ದವಾಗ ತುಂಬ ಖುಷಿ ಆಗ್ತಿತ್ತು.
ಅವರು ಸ್ವಾತಿ ಗೌಡ ಅವರು ಅವತ್ತು ಒಂದು 3 ತಿಂಗಳ ಹಿಂದೆ ಅವರ ಮನೆಗೆ ಹುಷಾರಿಲ್ಲ, ಹಿಂಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಿದ್ದೀವಿ, ಈಗ ಅಲ್ಲೇ ಅಡ್ಮಿಟ್ ಮಾಡಿದ್ದೀವಿ, ಈಗ ಟ್ರೀಟ್ಮೆಂಟ್ ನಡೀತಿದೆ ಅಂತೆಲ್ಲ ಹೇಳ್ತಿದ್ದಾಗ ಒಂದು ಏನೋ ಒಂದು ಗೆಡ್ಡೆ, ಅದು ಆಪ್ರೇಷನ್ ಕೂಡ ಆಯಿತು. ಆದಮೇಲೆ ರಿಕವರ್ ಆಗ್ತೀವಿ ಅನ್ನೋಂಗೂ ಆಯಿತು. ಆಮೇಲೆ ನೋಡಿದ್ರೆ ಇನ್ನು ಕೆಲವ್ರು ಹೇಳ್ತಾರೆ, ಅದರಲ್ಲೇ ಯೂಟ್ಯೂಬರ್ಸ್ ಎಲ್ಲ ಹೇಳ್ತಾರೆ, ಒಂದು 15 ಡೇಸ್ ಟೈಮ್ ಕೊಟ್ಟಿದ್ರಂತೆ ಅವರಿಗೆ ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ತಾ ಇದ್ದಾರೆ. ಏನು ಅಂತಲೇ ಸರಿಯಾಗಿ ಅರ್ಥ ಆಗ್ತಿಲ್ಲ. ಇನ್ನು ಸ್ವಾತಿ ಗೌಡವರಿಂದ ಮೆಸೇಜ್, ಸಾರಿ, ವಿಡಿಯೋ ಮಾಡಿದಾಗಲೇ ನಮಗಿನ್ನ ಇನ್ನೂ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಅಲ್ಲಿ ತನಕ ಏನೂ ಗೊತ್ತಾಗಲ್ಲ ಸರಿಯಾಗಿ. ಈಗ ಯಾರ್ಯಾರೋ ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ಇಲ್ಲಿ ಇದು ವೀಡಿಯೋಸ್ ಎಲ್ಲ ಹಾಕಿದ್ರು, ಫೋಟೋಸ್ ಎಲ್ಲ ಶೇರ್ ಮಾಡಿದರು. ಆದ್ದರಿಂದ ನನಗೆ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಇದನ್ನು ಹಂಚ್ಕೊಳೋಣ ಅಂತ ಹೇಳಿಬಿಟ್ಟು ನಾನು ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಬೇಜಾರಾಯಿತು, ಯಾಕಂದರೆ ಅಷ್ಟು ಫ್ರೆಂಡ್ಲಿ ಫ್ಯಾಮಿಲಿ ಅಂದವಾಗ ಯಾರಿಗೆ ತಾನೇ ಬೇಜಾರಾಗಲ್ಲ ಅಲ್ವಾ? ಅದು ಎಂಥವ್ರಿಗೆ ಅರ್ಥ ಆಗುತ್ತೆ ಅಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಅಂದಾಗ ಅವ್ರು ಎಷ್ಟು, ಆ ಫ್ಯಾಮಿಲಿಯಲ್ಲಿ ಎಷ್ಟು ಕ್ಲೋಸ್ ಆಗಿರ್ತಾರೆ, ಆ ಫ್ಯಾಮಿಲಿಯಲ್ಲಿ ಎಷ್ಟು ಖುಷಿ ಇರುತ್ತೆ, ಅಂಥವ್ರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ಎಲ್ಲರಿಗೂ ಅರ್ಥ ಆಗಲ್ಲ ಇದು. ತುಂಬ ಬೇಜಾರಾಯಿತು ನನಗೆ ಈ ವಿಚಾರ ಕೇಳಿಬಿಟ್ಟು. ಯಾಕಂದರೆ ನಾನು ಡೈಲಿ ಫಾಲೋ ಮಾಡ್ತೀನಿ. ಹೇಗೆ ಕನೆಕ್ಟ್ ಆಗಿದ್ದೀನಿ ಅಂದರೆ, ನನಗೆ ಅವರ ವಿಡಿಯೋ ನೋಡಿ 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 ಇಷ್ಟರ ಮಟ್ಟಿಗೆ ಕನೆಕ್ಟ್ ಆಗಿದ್ದೇನೆ ಅಂದರೆ ಅದು ನನಗೆ ಗೊತ್ತು. ಯಾಕಂದರೆ ನಮ್ಮ ಫ್ಯಾಮಿಲಿ ಥರನೇ ಅಂದವಾಗ ಅಷ್ಟು ಕನೆಕ್ಟ್ ಆಗೇ ಆಗಿರ್ತೀವಿ ನಾವು. ಬೇಜಾರಾಗತ್ತೆ, ಏನು ಮಾಡೋಕ್ಕಾಗತ್ತೆ? ಯಾಕಂದರೆ ನಾವು ಅಂತ ಒಳ್ಳೆ ಫ್ಯಾಮಿಲಿಯಲ್ಲಿ, ಅಂದರೆ ಅಷ್ಟು ಫ್ರೆಂಡ್ಲಿ ಫ್ಯಾಮಿಲಿಯಲ್ಲಿ ನಾವು ಬೆಳ್ಕೊಂಡು ಬಂದಿದ್ದೀವಿ. ಅವಾಗಂತ ಫ್ರೆಂಡ್ಲಿ ಫ್ಯಾಮಿಲಿ ಇದ್ದಾಗಲೇ ಇಂಥದ್ದೆಲ್ಲ ಅರ್ಥ ಆಗೋದು. ಪಾಪ ಆಂಟಿಗೇನು ಒಂದು 45 ಇಯರ್ಸ್ ಅಷ್ಟೇ ಅನಿಸುತ್ತೆ, ಏನು ಜಾಸ್ತಿ ಆಗಿಲ್ಲ. ಏನೋ ಒಂದು ಸಣ್ಣ ಗೆಡ್ಡೆಯಿಂದ ನೋಡ್ರಿ ಅವ್ರಿಗೆ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು. ಮೊನ್ನೆ ಇವ್ರದ್ದು, ಸ್ವಾತಿ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮಲ್ಲೂ ಸ್ವಾತಿ ಗೌಡವ್ರು ಅವ್ರ ಅಪ್ಪ ಅಮ್ಮನ ಮನೆಗೆ ಹೋಗಿರ್ತಾರೆ. ಆ ಟೈಮಲ್ಲಿ ಪಾಪ ಅವರಮ್ಮ, ನಾನು ನಿನ್ನೆ ನಿನ್ನೆ ರಾತ್ರಿ 10 ಗಂಟೆಗೆ ನಾನು ವೀಡಿಯೋ ನೋಡಿದ್ದೀನಿ ಅವತ್ತು. ಮತ್ತೆ ಮತ್ತೆ ಆ ಆ್ಯನಿವರ್ಸರಿ ವೀಡಿಯೋ ನನ್ನ ಗಂಡನಿಗೂ ತೋರಿಸ್ಕೊಂತ ನಾನು ನೋಡ್ತಾ ಕೂತಿದ್ದೆ. ಅವಾಗ ಅವರಮ್ಮ ಅಳೋದು ನೋಡಿಬಿಟ್ಟು ನನಗೆ ತುಂಬ ಬೇಜಾರಾಗ್ಬಿಡ್ತು. ಅವ್ರ ಮಗಳನ್ನ ಹಿಂಗೆ ಎತ್ಕೊಂಡ್ಬಿಟ್ಟು ತುಂಬ ಅಳ್ತಾ ಇರ್ತಾರೆ. ನಂಗೆ ಅದು ನೋಡಿಬಿಟ್ಟು ತುಂಬ ಬೇಜಾರಾಯಿತು.
ಏನಪ್ಪ ಈ ವಿಡಿಯೋದಲ್ಲಿ ಹಿಂಗೆ ಅಳ್ತಿದ್ದಾಳೆ ಅಂತ ಹೇಳ್ಬಿಟ್ಟು ನನ್ನ ಬಗ್ಗೆ ತಪ್ಪಾಗಿ ತಿಳಿಬೇಡ್ರಿ. ಯಾಕಂದರೆ ನನಗೆ ಅಳುನೆಲ್ಲ ಕಂಟ್ರೋಲ್ ಮಾಡ್ಕೊಳೋದಕ್ಕಾಗಲ್ಲ. ಯಾಕಂದರೆ ನನಗೂ ಹೆಲ್ತ್ ಇಶ್ಯೂ ಇದೆ. ಅದನ್ನು ನಾನು ಶೇರ್ ಮಾಡಬಾರ್ದಂತ ಇದ್ದೆ. ಆದರೆ ನನಗೂ ಎಂಡೋಮೆಟ್ರಿಸಿಸ್ ಇದೆ. ಅದು ನನಗೊಂದು 4 ಇಯರ್ಸ್ ಆಯಿತು ಇರ್ತಾ. ಆಪ್ರೇಷನ್ ಮಾಡ್ತೀನಿ ಅಂತಲೇ ತೋರ್ಸೋರೆ ಡಾಕ್ಟ್ರೇ ಇಲ್ಲ. ತುಂಬ ಕಡೆ ನಾನು ತೋರಿಸ್ದೆ. ಅದನ್ನೇ ನಾನು ಮೊನ್ನೆ ನಮ್ಮ ಅಣ್ಣನ ಬರ್ಡೇ ಇದ್ದಾಗ ಒಂದು ಶೇರ್ ಮಾಡಿದೆ ಲೈಟಾಗಿ. ನನ್ನ ಉಳಿಸ್ಕೊಂಡಿದೆ ನನ್ನ ಫ್ಯಾಮಿಲಿ, ನಮ್ಮ ಅಪ್ಪ, ಅಮ್ಮ, ಅಣ್ಣ. ನನಗೆ ಅಳೋಕ್ಕೆ ಇಷ್ಟ ಆಗಲ್ಲ ಫ್ರೆಂಡ್ಸ್, ಆದರೆ ಕೆಲವೊಂದು ಈ ಥರದ್ದೆಲ್ಲ ಬಂದವಾಗ ನನಗೆ ತಡ್ಕೊಳೋ ಶಕ್ತಿ ಇರಲ್ಲ. ಎಲ್ಲ ಕಡೆ ನಾವು ತೋರಿಸಿದ್ವಿ, ಅದು ಹೊಟ್ಟೆಲಿ ಎಲ್ಲ ಭಾಗ ಕಡೆನೂ ಅಂಟ್ಕೊಂಡಿದೆ ಅದು ಗೆಡ್ಡೆ ಅಂತ ಹೇಳಿದ್ರು. 10 ಸೆಂಟಿಮೀಟ್ರ್ ಇತ್ತು ಗೆಡ್ಡೆ. ಆಮೇಲೆ ಲಾಸ್ಟಿಗೆ ಒಂದು ಮೇಘನ್ ಹಾಸ್ಪಿಟ್ಲಲ್ಲಿ ಸ್ಮೃತಿ ಮ್ಯಾಮ್ ಅಂತ ಹೇಳ್ಬಿಟ್ಟು ನನಗೆ ಇನ್ಫ್ಲುಯೆನ್ಸ್ ಮೇಲೆ ಹೋದಾದ್ಮೇಲೆ ನಮಗೆ ಒಳ್ಳೆ ಡಾಕ್ಟ್ರು ನಮಗೆ ಸಿಕ್ಕಿದ್ರು. ಆ ಟೈಮಲ್ಲಿ ಸ್ಮೃತಿ ಮ್ಯಾಮ್ ಅಂತ ಹೇಳ್ಬಿಟ್ಟು ತುಂಬ ಡಾಕ್ಟ್ರ್ ಹತ್ರ ಎಲ್ಲ ಹೀಗೆ ಸಜೆಷನ್ ಎಲ್ಲ ತೊಗೊಂಡು ಮಾಡಿ ನನಗೊಂದು ಟ್ರೀಟ್ಮೆಂಟ್ ಕೊಟ್ಟರು. 10 ಸೆಂಟಿಮೀಟ್ರ್ ಇತ್ತು ನನ್ನ ಗೆಡ್ಡೆ ಆವಾಗ. ನನ್ನ ಡಾಕ್ಟ್ರಿಂದ ಬದುಕಿದ್ದೀನಿ ಅಂತ ನಾನು ಹೇಳ್ತೀನಿ. ಅವರು ನನಗೆ ನನ್ನ ಜೀವ ಉಳ್ಸೋಕ್ಕೆ ಅವರು ತುಂಬಾ ಹೆಲ್ಪ್ ಮಾಡಿದ್ರು. ಡೈನೋಜೆಸ್ಟ್ ಅಂತ ಹೇಳಿಬಿಟ್ಟು ನನಗೆ ಟ್ಯಾಬ್ಲೆಟ್ ಕೊಟ್ಟರು. ಅದು ಏನಕ್ಕೆ ಅಂದರೆ ಕರಗೋದಕ್ಕೆ, ಗೆಡ್ಡೆ ಕರಗಲಿ ಅಂತ ಹೇಳ್ಬಿಟ್ಟು. ನಂದು ಹೇಗೆ ಅಂದರೆ ಒಂದು ವರ್ಷ ಚೆನ್ನಾಗಿರ್ತೀನಿ, ಇನ್ನೊಂದು ವರ್ಷ ಯಥಾ ಪ್ರಕಾರ ಇದೇ ರೀತಿಯೇ. ಒಂದು ವರ್ಷ ತನಕ ಡೈನೋಜೆಸ್ಟ್ ಟ್ಯಾಬ್ಲೆಟ್ ತೊಗೊತೀನಿ. ತೊಗೊಂಡವಾಗ ಆ ಗೆಡ್ಡೆ ನಾರ್ಮಲ್ ಸ್ಟೇಜಿಗೆ ಬರುತ್ತೆ. ಅದು ಏನು ಫುಲ್ಲು ಕರಗೋಗಿರಲ್ಲ, ಒಂದು 2 ಸೆಂಟಿಮೀಟ್ರ್ ತನಕ ಬರುತ್ತೆ ಆ ಗೆಡ್ಡೆ ಲಾಸ್ಟಿಗೆ. ಅದ್ರ ಮೇಲೆ ಈ ಡೈನೋಜೆಸ್ಟ್ ಟ್ಯಾಬ್ಲೆಟು ಬಿಟ್ಟುಬಿಡೋದು. ಆಮೇಲೆ ಮತ್ತೆ ಅದು ಬಿಟ್ಟಾಗಿ ಒಂದು 6 ತಿಂಗಳಿಗೆ, ಒಂದು 8 ತಿಂಗಳಿಗೆ ಮತ್ತೆ ಹೊಟ್ಟೆ ಪೇಯ್ನ್ ಶುರು ಆಗುತ್ತೆ ನನಗೆ, ತುಂಬಾ ಪೇಯ್ನ್ ಶುರು ಆಗುತ್ತೆ. ಆವಾಗ ಮತ್ತೆ ನಾನು ಪೇಯ್ನ್ ಕಿಲ್ಲರ್ ತೊಗೊತಾನೆ ಇರಬೇಕು. ಆಮೇಲೆ ಪೇಯ್ನ್ ಕಿಲ್ಲರ್ ಜೊತೆ ಈ ಟ್ಯಾಬ್ಲೆಟ್, ಡೈನೋಜೆಸ್ಟ್ ಟ್ಯಾಬ್ಲೆಟ್ ತೊಗೊಳ್ಬೇಕು.
ಈ ಡೈನೋಜೆಸ್ಟ್ ಟ್ಯಾಬ್ಲೆಟ್ ನನಗೆ ಹೊಟ್ಟೆ ನೋವು ಕಮ್ಮಿ ಮಾಡುತ್ತೆ. ಆವಾಗ ಮತ್ತು ನಾನು ಪೇನ್ ಕಿಲ್ಲರ್ ಟ್ಯಾಬ್ಲೆಟು ನಿಲ್ಲಿಸ್ತಾ ಹೋಗ್ತೀನಿ. ನನಗೆ ಹೊಟ್ಟೆ ಎಲ್ಲ ಕಡೆಯೂ ಎಂಡೋಮೆಟ್ರಿಯೋಸಿಸ್ ನನಗೆ ಫುಲ್ ಸ್ಪ್ರೆಡ್ ಆಗಿದೆ ಅಂತ ಹೇಳಿ ಆಪ್ರೇಷನ್ ಥಿಯೇಟ್ರಿಗೆ ನಾನು 2-3 ಸತಿನೂ ನಾನು ಹೋಗಿದ್ದೀನಿ. ಆ ಟೈಮಿಗೆ ನನಗೆ ಕೆಮ್ಮು ಶುರು ಆಯಿತು, ಕೆಮ್ಮು ಶುರು ಆಯಿತು ಅಂತ ಹೇಳಿಬಿಟ್ಟು ನಾನು ವಾಪಸ್ ಬಂದಿದ್ದೀನಿ. ಅದು ಯಾವ ದೇವ್ರ ಪುಣ್ಯನ ನಂಗೆ ಗೊತ್ತಿಲ್ಲ. ಈ ಎಂಡೋಮೆಟ್ರಿಯೋಸಿಸ್ ಹೇಗೆ ಅಂದರೆ, ಒಂದು ಸತಿ ಆಪ್ರೇಷನ್ ಮಾಡಿದ್ರೆ ಸಾಕು, ಮತ್ತೆ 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 ಅದು ಬೆಳೀತಾನೆ ಬರುತ್ತೆ. ವರ್ಷಕ್ಕೊಂದು ಸತಿ ವರ್ಷಕ್ಕೊಂದು ಸತಿ ಬೆಳೀತಾನೆ ಬರುತ್ತೆ. ಅದೇನು ವರ್ಷಕ್ಕೊಂದು ಸತಿ ಅಂತಲೇ ಹೇಳೋಕ್ಕಾಗಲ್ಲ, 6 ತಿಂಗಳಿಗಂತಲೇ ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಒಂದು ಸತಿ ಆಪ್ರೇಷನ್ ಮಾಡಿದ್ರೆ ಅದು ಸೊಲ್ಯೂಷನ್ನೇ ಇಲ್ಲ ಅದಕ್ಕೆ. ಆಪ್ರೇಷನ್ ಮಾಡ್ದಂಗೂ ಮತ್ತೆ ಅದು ಬೆಳೀತಾ ಬರುತ್ತೆ, ಮತ್ತೆ ಲ್ಯಾಪ್ರೋಸ್ಕೋಪಿ ಮಾಡ್ತಾನೆ ಇರಬೇಕು ನಾನು. ಆ ಥರದ್ರಲ್ಲಿ ನಂದು ಪರಿಸ್ಥಿತಿ ಇರೋದು. ನಾನು ಅದಕ್ಕೆ ಈಗೇನು ಮಾಡೋಕ್ಕಾಗಲ್ಲ, ಇರೋ ತನಕ ಈ ಥರದ್ದೊಂದು ಟ್ಯಾಬ್ಲೆಟ್ ತೊಗೊಳ್ರಿ ಅಂತ ಹೇಳಿಬಿಟ್ಟು ಡಾಕ್ಟ್ರು ನನಗೆ ಹೇಳಿದ್ರು. ಅದಕ್ಕೆ ನಾನು ಡೈನೋಜೆಸ್ಟ್ ಟ್ಯಾಬ್ಲೆಟಿಗೆ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ. ಮತ್ತು ಇವಾಗ ಹೊಟ್ಟೆ ನೋವು ಒಂದು 3-4 ತಿಂಗಳಿಂದ ಶುರು ಆಯಿತು. ಅದಕ್ಕೆ ಮತ್ತೆ ಈಗ ಟ್ಯಾಬ್ಲೆಟ್ ತೊಗೊಂಡೆ. ಅದು ಆಪ್ರೇಷನ್ ಮಾಡಿದ್ರೆ ಕ್ಯಾನ್ಸರಿಗೆ ಟರ್ನ್ ಆಗುತ್ತಂತದು. ಅದಕ್ಕೆ ಏನು ಮಾಡೋದಂತ ನನಗೆ ಗೊತ್ತಾಗಿಲ್ಲ. ಡಾಕ್ಟ್ರು ಕೂಡ ಹೇಳಿದ್ರು, ನಿಮಗೆ ಸಣ್ಣ ಮಗಳಿದ್ದಾಳೆ, ಏನಕ್ಕೋಸ್ಕರ ಈ ಥರ ರಿಸ್ಕ್ ತೊಗೊಂತೀರೋ ಆಪ್ರೇಷನ್ ಗಿಪ್ರೇಷನ್ ಅಂತ ಹೇಳ್ಬಿಟ್ಟು, ಬೇಡ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾನು ಆಪ್ರೇಷನ್ ಮಾಡಿಸಿಲ್ಲ, ಹಾಗೆ ಇದೇ ಕಂಟಿನ್ಯೂ ಮಾಡ್ತಿದ್ದೀನಿ, ಇದೇ ಟ್ಯಾಬ್ಲೆಟೇ ಕಂಟಿನ್ಯೂ ಮಾಡ್ತಿದ್ದೀನಿ. 2 ವರ್ಷದಿಂದ ನನ್ನ ಸಾಯೋಳು ನಮ್ಮ ಮನೆಯವರಿಂದ ನನ್ನನ್ನು ಬದುಕಿಸ್ಕೊಂಡ್ರು. ಹಾಗೆ ಒಳ್ಳೆ ಡಾಕ್ಟ್ರು ಕೂಡ ನನಗೆ ಅಲ್ಲಿ ಮೆಗನಲ್ಲಿ ಸಿಕ್ಕಿದ್ರು ಲಾಸ್ಟ್ ಮೂಮೆಂಟಲ್ಲಿ. ಎಲ್ಲ ಕಡೆ ಮಣಿಪಾಲಲ್ಲಿ ಹೋಗಿ ಕೇಳಿದ್ರೆ 70,000 ಖರ್ಚಾಗತ್ತೆ, ಜೀವನದ ಮೇಲೆ ಗ್ಯಾರಂಟಿ ಕೊಡೋಲ್ಲ, ಆಪ್ರೇಷನ್ ಮಾಡ್ತೀವಿ ಅಂದರು. ಅದಕ್ಕೆ ಏನಕ್ಕೆ ಆಪ್ರೇಷನ್ ಮಾಡಿದ್ರು ನಾವು ಜೀವ ಉಳ್ಸ್ಕೊಳಕ್ಕಾಗಲ್ಲ ಅಂದರೆ ಏನಕ್ಕೋಸ್ಕರ ಆಪ್ರೇಷನ್ ಮಾಡಿಸೋದು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಈಗ ನನ್ನ ವೀಡಿಯೋ ನೋಡು, ನನಗೆ ಆಗದೆ ಇರೋರು ತುಂಬ ಜನ ಇದ್ದಾರೆ. ಎಲ್ಲರೂ ನನಗೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಏನೂ ಇಲ್ಲ, ತುಂಬ ಜನ ನನಗೆ ಆಗದೆ ಇರೋರು ಇದ್ದಾರೆ. ಅಂದ್ರೆಲ್ಲ ಈ ವಿಡಿಯೋ ನೋಡಿದ್ರೆ ತುಂಬ ಖುಷಿ ಪಡ್ತಾರೆ. ಖುಷಿ ಪಡಲಿ, ಪರವಾಗಿಲ್ಲ. ಯಾವತ್ತೇ ಇದ್ರೂ ಇದನ್ನು ನಾನು ಶೇರ್ ಮಾಡಿಕೊಂಡೇ ಮಾಡ್ಕೊತಿದ್ದೆ. ಆದರೆ ಈ ಸ್ವಾತಿಯವರ ಅಮ್ಮ ಹೇಗೆ ತೀರೋದ್ರು ಅಂತ ಹೇಳ್ಬಿಟ್ಟು ವಿಚಾರ ಗೊತ್ತಾದ್ಮೇಲೆ ಅವ್ರಿಗೂ ಒಂದು ಕ್ಯಾನ್ಸರ್ ಆಗಿಬಿಟ್ಟು ಈ ಥರ ಡೆತ್ ಆಗಿದಲ್ವ ಅವರು, ಅದಕ್ಕೆ ನಂದು ಎಂಡೋಮೆಟ್ರಿಯೋಸಿಸ್ ನಂದು ಆಪ್ರೇಷನ್ ಆಯಿತು ಅಂದರೆ ಕ್ಯಾನ್ಸರ್ ಟರ್ನ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ನಾನು ಅದನ್ನು ಆಪ್ರೇಷನ್ ಮಾಡಿಸಿಲ್ಲ, ಹಾಗೆ ಹಾಗೆ ಬಿಟ್ಟಿದ್ದೀನಿ. ಆದರೆ ಅದು ಹೊಟ್ಟೆಯೊಳಗೆ ಇರೋದನ್ನು ಒಳ್ಳೆಯದಲ್ಲ. ಏನೋ ನನಗೆ ಒಂದು ಒಳ್ಳೆ ಸೊಲ್ಯೂಷನ್ ಸಿಗ್ತಿಲ್ಲ. ಒಂದು ಸುಮಾರು ಡಾಕ್ಟ್ರ್ ಹತ್ರನೇ ನಾನು ತೋರಿಸಾಯ್ತು, ಆದರೆ ಏನು ಅಂತ ಅಂತಲೇ ಸರಿಯಾಗಿ ಗೊತ್ತಾಗ್ತಿಲ್ಲ. ಇಷ್ಟೇ ಒಟ್ಟಿನಲ್ಲಿ ಏನಂದರೆ ನಮಗೇನು ಮಾಡೋದಕ್ಕಾಗಲ್ಲ. ಅಂದರೆ ಹೀಗೇನೆ ಮಾತ್ರೆ ತಿನ್ಕೊಂಡೆ ಬದುಕೊಂಡಿದ್ದಾರೆ, ಹೀಗೆ ಮಾತ್ರೆ ತಿನ್ಕೊಂಡು ಬದುಕ್ತಿದ್ದೀನಿ. ದಿನಕ್ಕೆ 800 mg ನಾನು ಟ್ಯಾಬ್ಲೆಟ್ ತಿಂತೀನಿ. ಅದಕ್ಕೆ ನನಗಿಷ್ಟು ಮೈ ಏನಕ್ಕೆ ಇಷ್ಟಪ್ಪ ಇದೆಯಾ ಅಂತ ಕೆಲವ್ರು ಕೇಳ್ತಾರೆ. ಏನಂತ ಹೇಳೋಕ್ಕಾಗತ್ತೆ? ಈ ಥರ 800 mg ನಾನು ಟ್ಯಾಬ್ಲೆಟ್ ತೊಗೊತಾ ಇದ್ದರೆ ಡೈಲಿ ಈ ಥರ ಮೈ ಬರದೆ ಇನ್ನೇನಾಗುತ್ತೆ? ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಪಾಪ ಅವರ ಸ್ವಾತಿಯರ ಅಮ್ಮಂದು ವಿಚಾರ ಕೇಳಿ ತುಂಬಾ ನನಗೆ ಬೇಜಾರಾಯಿತು. ಯಾಕಂದರೆ ನಾವು ನಮ್ಮನೇಲಿ ನಾವು ಎಷ್ಟು ನೋವು ತಿಂದಿದ್ದೀವೋ ಆ ನೋವು ಪಾಪ ನಾನು ಹೆಂಗೆ ಬದುಕೊಂಡೆ, ಆದರೆ ನೋವಲ್ಲೇ ಇದ್ದೀನಿ, ದೇಹದ ನೋವು ಇದ್ದೇ ಇದೆ ನನಗಿನ್ನ. ಆದರೆ ಪಾಪ ಸ್ವಾತಿಯವರು ಅವರಮ್ಮನ್ನ ಕಳ್ಕೊಂಡ್ರು, ತುಂಬ ಬೇಜಾರಾಯಿತು ವಿಚಾರ ಕೇಳಿಬಿಟ್ಟು. ಅದೊಂದು ಗೆಡ್ಡೆ ಆಪ್ರೇಷನಿಂದ ಏನೋ ಚಿಕ್ಕ ಏಜ್ ಅವ್ರಿಗೆ ನಿಜ ತುಂಬ ಬೇಜಾರಾಯ್ತು ಅದನ್ನು ಕೇಳಿಬಿಟ್ಟು. ಏನು ಹೇಳೋದಂತಲೇ ನನಗೆ ಅರ್ಥ ಆಗ್ತಿಲ್ಲ ಫ್ರೆಂಡ್ಸ್. ನಿಜ ಇವ್ರು ಯಾರು ಅಳಿಯಂದರು ಅವರ ಹೆಂಡ್ತಿನ ಅಮ್ಮನ್ನ ಇದ್ದಾರಲ್ಲ, ನೋಡ್ಕೊಳಕ್ಕೆ ಯಾವ ಅಳಿಯನ್ನು ನೋಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಏದೋ ರೇರ್ ಅಳಿಯಂದರು ಅತ್ತೆನ ನೋಡ್ಕೊಳೋದು ಆಯಿತಾ, ಎಲ್ಲ ಅಳಿಯಂದರು ನೋಡ್ಕೊಳೋದಿಲ್ಲ. ಆದರೆ ಪಾಪ ಸ್ವಾತಿಯವ್ರ ಗಂಡ ಇದ್ದಾರಲ್ವ, ಅವರು ಸ್ವಾತಿಯರ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ರಂದರೆ ನನಗೆ ಅದಷ್ಟು ಖುಷಿಯಾಗೋದು. ಪಾಪ ಅವ್ರಿಗೂ ಆ ದುಃಖ ಇವರು ಫ್ಯಾಮಿಲಿಯವ್ರಿಗೇ ತಡ್ಕೊಳೋ ಶಕ್ತಿ ಕೊಡಲಿ ಇದನ್ನು. ನಿಜವಾಗ್ಲೂ ಅದು ನನಗೆ ಹೇಗೆ ಹೇಳಬೇಕಂತ ನನಗೆ ಅರ್ಥ ಆಗ್ತಿಲ್ಲ. ಈ ನೋವನ್ನ ತಡ್ಕೊಳೋ ಶಕ್ತಿ ಕೊಡಲಿ ಆ ದೇವರು ಇವ್ರ ಫ್ಯಾಮಿಲಿಗೇನೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಪಾಪ ನನಗೇನೂ ಇಲ್ಲ. ನಿನ್ನೆ ರಾತ್ರಿನೂ 10 ಗಂಟೆಗೆ ನಾನು ವಿಡಿಯೋ ನೋಡಿದಾಗ, ಅವ್ರ ಆ್ಯನಿವರ್ಸರಿ ವಿಡಿಯೋ ನೋಡಿದವಾಗ ಅವರಮ್ಮ ಹಿಂಗೆ ತಪ್ಕೊಂಡಿದ್ದು ಹತ್ತಿದ್ದಿದೆ ಅಲ್ವಾ, ನನಗೆ ಅದು ಕಣ್ಣಲ್ಲೇ ಇದೆ. ನನಗೆ ಅಷ್ಟು ಬೇಜಾರಾಯಿತು ಗೊತ್ತಾ. ಹೆಂಗಿದ್ರು ಪಾಪ ಆಂಟಿ, ಅಯ್ಯೋ ಎಷ್ಟು ಚೆನ್ನಾಗಿದ್ರು ನಿನ್ನೆ ಅಂದು. ಅದೇ ಅವ್ರ ಆ್ಯನಿವರ್ಸರಿ ಲಾಗಲ್ಲಂತೂ ತುಂಬಾ ಸಣ್ಣ ಆಗಿದ್ದಾರೆ, ತುಂಬಾ ಸಣ್ಣ ಆಗಿದ್ದರು. ಲಾಸ್ಟ್ ಮೂಮೆಂಟಲ್ಲಿ ಏನಾಯಿತು ಏನು ಕತೆನೋ ಏನೂ ಗೊತ್ತಿಲ್ಲ. ಇನ್ನು ಸ್ವಾತಿ ಅವ್ರ ವಿಡಿಯೋ ಬಿಟ್ಟು ಹೋದಾಗ್ಲೇ ಗೊತ್ತಾಗಬೇಕು. ಅಲ್ಲಿ ತನಕ ನಾನು ವೆಯ್ಟ್ ಮಾಡ್ತೀನಿ. ಏನು ಅಂತ ನನಗೆ ಸರಿಯಾಗಿ ಅರ್ಥ ಆಗ್ತಿಲ್ಲ. ಬೇರೆ ಬೇರೆ ಯೂಟ್ಯೂಬರ್ಸ್ ಎಲ್ಲ ನಾನು ಫೋನ್ ಓಪನ್ ಮಾಡಿದ ಕೂಡಲೇ ಯೂಟ್ಯೂಬ್ ನೋಡ್ತಿದ್ದಂಗೆ ಒಬ್ಬೊಬ್ರದ್ದು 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 ಹಿಂಗೆ ಬರ್ತಿದೆ. ನನಗೆ ಒಂದೇ ಸತಿ ಶಾಕ್ ಆಯಿತು, ಏನಪ್ಪ ಇದು, ನಿನ್ನೆ ರಾತ್ರಿ ಎಷ್ಟು ಚೆನ್ನಾಗಿ, ನಾನು ನಿನ್ನೆ ರಾತ್ರಿ ಅಂದರೆ ಒಂದು 5 ದಿನದ ಹಿಂದಿನ ನಾನು ವೀಡಿಯೋ ನೋಡಿರೋದು, ಅವ್ರದ್ದು ಆ್ಯನಿವರ್ಸರಿ ಒಂದು 6 ದಿನದ ಹಿಂದಿಂದು. ಇಷ್ಟು ಬೇಗ ಏನಾಯಿತು? ನಿನ್ನೆ ರಾತ್ರಿ ಕೂಡ ಆ ವಿಡಿಯೋ ನೋಡಿದ್ದೆ. ಪಾಪ ಅಮ್ಮ ಚೆನ್ನಾಗಿದ್ದರು, ಹಾಗೆಯೇ ಚೆನ್ನಾಗಿದ್ರು ಅಂದರೆ ಪಾಪ ಏನು ಹೇಳೋದಕ್ಕಾಗತ್ತೆ ಹೇಳ್ರಿ. ಸುಮ್ಮನೆ ಕೂತ್ಕೊಂಡಿದ್ರು ಪಾಪ, ಸೋಫಾದ ಮೇಲೆ ಕೂತ್ಕೊಂಡ್ಬಿಟ್ಟು ಇವರಮ್ಮ ಸ್ವಾತಿಯವ್ರು ಹಿಂಗೆ ಸ್ವೀಟ್ ತಿನ್ನಿಸ್ತಾ ಇದ್ರು. ಆ ಟೈಮಲ್ಲಿ ಇವರು ಪಾಪ ಸ್ವೀಟ್ ಅವರಮ್ಮನೂ ಅವರು ಸ್ವಾತಿಯರಿಗೆ ಬಾಯಿಗೆ ಹಾಕ್ಬಿಟ್ಟು, ಅವ್ರ ಗಂಡನಿಗೆ ಬಾಯಿಗೆ ಹಾಕ್ಬಿಟ್ಟು ಹಿಂಗೆ ಸ್ವೀಟ್ ತಿನ್ನಿಸ್ತಿದ್ರು. ಆ ಟೈಮಿಗೆ ತಿನ್ನಿಸ್ತಾ ತಿನ್ನಿಸ್ತಾನೆ ಹಿಂಗೆ ತಪ್ಕೊಂಡ್ಬಿಟ್ಟು ಅವ್ರ ಮಗಳು ಮೆತ್ತಿದ್ರು, ಸ್ವಾತಿಯವ್ರು ಮೆತ್ತಿದ್ರು. ಆ ಟೈಮಲ್ಲಿ ಹಿಂಗೆ ತಪ್ಕೊಂಡ್ಬಿಟ್ಟು ತುಂಬ ಅತ್ತುಬಿಟ್ರು. ನನಗೆ ದೇವರಾಣೆಗೂ ನಿನ್ನೆ ನಾನು ರಾತ್ರಿ ಅಳ್ತಾನೆ ಮಲ್ಕೊಂಡೆ. ನನಗೆ ದಿನ ದಿನ ಕಳ್ದಂಗೂ ಹೆದರಿಕೆ ಆಗುತ್ತೆ. ಯಾಕಂದರೆ ನಮ್ಮಪ್ಪ ಅಮ್ಮ ಅಂತ ಹೇಳ್ಬಿಟ್ಟು ನಮಗೂ ಇರ್ತಾರೆ. ದಿನ ದಿನ ಕಳ್ದಂಗೂ ನಮಗೂ ಒಂಥರ ಟೆನ್ಷನ್, ಏನೋ ಹೇಗೋ ಏನೋ ಹೇಗೋ ಏನೋ ಹೇಗೋ ಏನೋ, ನಮ್ಗೆ ಅದೆಲ್ಲ ತಡ್ಕೊಳೋ ಶಕ್ತಿನೇ ಇಲ್ಲ ದೇವ್ರೆ. ದಿನ ಕಳೆಯೋದೇ ಬೇಡ, ಹೀಗೆ ಇದ್ಬಿಡ್ಲಿ ಅನ್ನಂಗೆ ಆಗ್ಬಿಟ್ಟಿದೆ. ಯಾಕಂದರೆ ದಿನ ಕಳ್ದಂಗೂ ನನಗೆ ಹೆದರಿಕೆ ಆಗ್ತಾ ಇರತ್ತೆ. ಅದಕ್ಕೇ ಈ ವಿಡಿಯೋ ನೋಡಿಬಿಟ್ಟು ಕೆಲವ್ರಿಗೆ, ನನಗಾಗ್ದಿದ್ದವ್ರಿಗೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ರಶ್ಮಿ ಅಳಲ್ಲ, ಅದೇನೋ ತುಂಬ ನೋವಾದಾಗ ನಾನು ಅಳ್ತೀನಿ, ಬಿಟ್ಟರೆ ಪದ ಸುಮ್ಮನೆ ಸುಮ್ಮನೆ ಹಾಗೆ ಹೀಗೆಲ್ಲ ಅಳಲ್ಲ. ಖುಷಿ ಪಡೋರು ಖುಷಿ ಪಡ್ಕೊಂಡ್ಲಿ, ನಾನು ದುಃಖದಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಖುಷಿ ಪಡೋರು ಖುಷಿ ಪಡ್ಕೊಂಡ್ಲಿ, ಏನೇ ಮಾಡೋದಕ್ಕಾಗಲ್ಲ. ಮೇಲೊಬ್ಬ ದೇವರಿದ್ದಾನೆ, ನಾನು ಅಷ್ಟನ್ನೇ ಅದನ್ನೊಂದೇ ನಾನು ನಂಬ್ಕೊಂಡಿರೋದು. ಒಳ್ಳೇದು ಕೆಟ್ಟದು ಅನ್ನೋದಕ್ಕೆ ದೇವರಿದ್ದಾನೆ ಅಷ್ಟೇ. ಖುಷಿ ಪಡ್ಕೊಂಡು ಖುಷಿ ಪಡ್ಕೊಂಡ್ಲಿ. ನಮ್ಮ ಬಗ್ಗೆ ಇನ್ನೂ ಕಿಡಿ ಕಾಡ್ತಾ ಇರೋರು ಕಾಡ್ತಾನೆ ಕುತ್ಕೊಂಡ್ಲಿ, ಎಂಥರ ಹಾಳು ಬಿಡಿಸ್ಕೊಂಡ್ಲಿ, ಯಾವುದಕ್ಕೂ ನಾನು ಇನ್ನು ತಲೆನೇ ಕೆಡ್ಸ್ಕೊಳ್ಬಾರ್ದು. ನಮ್ಮದು ನಮಗೆ ಅನ್ನಂಗೆ ಆಗ್ಬಿಟ್ಟಿದೆ ಇವಾಗ. ಯಾಕಂದರೆ ನಂದು ಹೆಲ್ತ್ ಇಶ್ಯೂ ಇದೆ, ನನ್ನನ್ನು ನಾನು ನೋಡ್ಕೊಳ್ಬೇಕು, ನನ್ನ ಮಗಳನ್ನ ನಾನು ಸರಿಯಾಗಿ ನೋಡ್ಕೊಳ್ಬೇಕು. ನನ್ನ ಮಗಳು ದೊಡ್ಡಗಾಗೋ ತನಕನೂ ನನಗೆ ಯಾವುದೇ ರೀತಿಯಲ್ಲೂ ಆರೋಗ್ಯ ಸಮಸ್ಯೆ ನನಗಿನ್ನು ಏನೂ ಆಗಬಾರ್ದು, ನನ್ನ ಜೀವ ಬಂದದ್ದು ಏನೂ ಆಗಬಾರ್ದು ಅಂತಲೇ ನಾನು ದೇವರಲ್ಲಿ ಬೇಡ್ಕೊಂಡೆ. ಯಾಕಂದರೆ ನಮ್ಮನೆ ಪರಿಸ್ಥಿತಿ ಎಲ್ಲದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಳೋದಕ್ಕೆ ಆಗೋದಿಲ್ಲ. ನನ್ನ ಮಗಳಿಗೆ ನಾನು ಮೇಯ್ನ್, ನಾನು ಇರಲೇಬೇಕು ನನ್ನ ಮಗಳಿಗೆ. ಇಲ್ಲ ತುಂಬ ಕಷ್ಟ ಪರಿಸ್ಥಿತಿ, ತುಂಬಾ ಕಷ್ಟ. ಅದು ಈ ವಾಸ ಮಾಡ್ತಿದ್ದವ್ರಿಗೆ ಗೊತ್ತಾಗುತ್ತೆ. ನನ್ನ ಮಗಳಿಗೆ ನಾನೇ ಮೇನ್. ನನ್ನ ಮಗಳಿಗೆ ಎಲ್ಲ ಗೊತ್ತಾಗೋ ತನಕ ನನ್ನ ಜೀವಕ್ಕೆ ಏನೂ ಆಗಬಾರ್ದು ಅಂತಲೇ ಆ ದೇವರಲ್ಲಿ ನಾನು ಯಾವತ್ತೂ ಪ್ರೇಯರ್ ಮಾಡ್ತಾ ಇರ್ತೀನಿ.
ಏನಪ್ಪ, ನನಗೆ ಈ ಸ್ವಾತಿ ಗೌಡವ್ರದ್ದು ಅಮ್ಮಂದು ತುಂಬಾ ಬೇಜಾರಾಯ್ತು ನನಗೆ. ಈ ಥರ ಆಗಬಾರ್ದಿತ್ತು, ಇಷ್ಟು ಚಿಕ್ಕ ಏಜಲ್ಲಿ ಅವ್ರಿಗೆ ಈ ರೀತಿ ಆಗಬಾರ್ದಿತ್ತು. ದೇವ್ರೆ, ಹೇಗಿರ್ತಾರೇನಪ್ಪ ಸ್ವಾತಿ ಗೌಡವರು, ದೇವ್ರೆ. ನೆನೆಸ್ಕೊಂಡ್ರೇ ನನಗೊಂಥರ ಬೇಜಾರಾಗ್ತದೆ. ಇಲ್ಲ, ನಾನು ಅದನ್ನೇ ಹೇಳೋದು, ಇವ್ರ ಫ್ಯಾಮಿಲಿಯವರಿಗೆ ತಡ್ಕೊಳೋ ಶಕ್ತಿ ಕೊಡಲಿ ಈ ನೋವನ್ನ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಇಲ್ಲೇ ಮುಗಿಸ್ತಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ನಮಸ್ಕಾರ.